ಒಂದು ಸಮಯನೂ ಕೊಡಲಿಲ್ಲ. ಕೊನೆ ಪಕ್ಷ ಆಯಿತು, ಹಿಂದಿನ ಸರ್ಕಾರ ನಮಗೆ 2D ಅಂತ ಕೊಟ್ಟಿತ್ತು, ಅದು ಸುಪ್ರೀಂ ಕೋರ್ಟ್ನಲ್ಲಿ ಪೆಂಡಿಂಗ್ ಇದೆ. ನೀವು ನಿಮ್ಮ ಅಡ್ವೊಕೇಟ್ ಜನರಲ್ ಮುಖಾಂತರ ಆರ್ಗ್ಯುಮೆಂಟ್ ಮಾಡಿ ಅದನ್ನೇನಾದ್ರು ಸರಿಪಡಿಸೋ ಪ್ರಯತ್ನ ಮಾಡಿ, ಹೆಂಗೋ ನಮ್ಮ ಮಕ್ಕಳು 7%ಅಲ್ಲಿ ಒಂದು ವರ್ಷ ಎಷ್ಟೋ ಅನುಕೂಲ ಆಗುತ್ತೆ ಅಂತೇಳಿ. ಇಲ್ಲ, ನಾವು ಸದ್ಯಕ್ಕೆ ಏನೂ ತೀರ್ಮಾನ ಮಾಡೋಕ್ಕಾಗಲ್ಲ. ಆಯಿತು, 2Aನೂ ಬ್ಯಾಡ ಅಂತೀರಿ, 2Dನೂ ಬ್ಯಾಡ ಅಂತೀರಿ, ಸೆಂಟ್ರಲ್ OBC ಮಾಡೋಕ್ಕೆ ನಿಮ್ಗೆ ಯಾವುದೂ ಸಮಸ್ಯೆ ಇಲ್ಲ, ಅದು ಕೇವಲ ಪೋಷಣೆ ಮಾಡುವಂಥ ಕೆಲಸ. ನೀವು ಅದನ್ನು ಶಿಫಾರಸು ಮಾಡಿರಿ. ಪಂಚಮಸಾಲಿ ಅಷ್ಟೇ ಅಲ್ಲ, ಎಲ್ಲ ಲಿಂಗಾಯತ ಉಪಸಮಾಜಗಳಿಗೆ ಕೇಂದ್ರ ಸರ್ಕಾರಕ್ಕೆ OBC ಮೀಸಲಾತಿ ಕೊಡ್ರಿ ಅಂತೇಳಿ ಅದನ್ನಾದರೂ ಮಾಡಿರಿ ಅಂತೇಳಿ ನಮ್ಮ ಶಾಸಕರಾಗಿರ್ತಕ್ಕಂಥ ಬಸವ ಪಾಟೀಲ್ ಯತ್ನಾಳ್ ಅವರು, ವಿನಯ್ ಕುಲಕರ್ಣಿ ಅವರು ಮನವಿ ಮಾಡಿಕೊಂಡ್ರು. ಇಲ್ಲ, ಅದ್ರ ಬಗ್ಗೆ ನಾವೇನು ಚರ್ಚೆ ಮಾಡೋಕ್ಕಾಗಲ್ಲ ಅಂತಂದರು. ಹಾಗಾಗಿ ನಮಗೇನು ಬೇಸರ ಆಯಿತು, 2 ವರ್ಷಗಳ ನಂತರದಲ್ಲಿ ಫಸ್ಟ್ ಟೈಮ್ CM meeting ಕರೆದ್ರು, ಒಂದು ಭರವಸೆ ಕೊಡೋ ಕೆಲಸ ಮಾಡಲಿಲ್ಲ ಅಂದಮೇಲೆ ಇನ್ನು ಅನಿವಾರ್ಯ ಒಂದು ಉಗ್ರ ಹೋರಾಟ ಕರೆ ಕೊಡೋಣ, ಹೆಂಗೋ ನಮ್ಮ ಭಾಗಕ್ಕೆ ಬೆಳಗಾವಿ ಬಂದೇ ಬರ್ತಾರೆ, ಒಂದು ಉಗ್ರ ಹೋರಾಟ ಮೂಲಕವಾಗಿ ಸರ್ಕಾರಕ್ಕೆ ಹಕ್ಕೊತ್ತಾಯ ಮಾಡುವಂಥ, ಸರ್ಕಾರದ ಮನವೊಲಿಸುವಂಥ ಹಕ್ಕನ್ನು ಕೇಳೋ ಪ್ರಯತ್ನ ಮಾಡೋಣ ತಿಳ್ಕೊಂಡು ಅವತ್ತೇ 18ನೇ ತಾರೀಕು ಸಾಯಂಕಾಲ 4 ಗಂಟೆಗೆ ಅದೇ ಬೆಳಗ್ಗೆ ಬೆಂಗಳೂರಿನ ಗಾಂಧಿ ಭವನದಲ್ಲಿ ನಾವೆಲ್ಲರೂ ಕೂಡ್ಕೊಂಡು ಡಿಸೈಡ್ ಮಾಡಿದ್ವಿ, ಡಿಸೆಂಬರ್ 10ನೇ ತಾರೀಕು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋಣ, ನಮ್ಮ ನೋವನ್ನು, ನಮ್ಮ ಆಕ್ರೋಶವನ್ನು, ನಮ್ಮ ಸಂಕಟವನ್ನು ಈ ಮೂಲಕ ವ್ಯಕ್ತಪಡಿಸೋಣ ಅಂತೇಳಿ ಅವತ್ತೇ ರಾಜ್ಯ ಜನರಿಗೆ ನಾವು ಕರೆ ಕೊಟ್ವಿ. ಮೊನ್ನೆ ಹುಬ್ಬಳ್ಳಿಯಲ್ಲಿ ರಾಜ್ಯ ಸಮಿತಿ ಸಭೆ ಆಯಿತು. ನಮ್ಮ ಶಿವಶಂಕರ್ ಅವರು, ಬಸವ ಪಾಟೀಲ್ ಯತ್ನಾಳ್ ಅವರು, ಮೋಹನ್ ಲಿಂಬಿಕೆ ಅವರು, ಅರವಿಂದ್ ಬೆಲ್ಲದ ಎಲ್ಲರೂ ಬಂದಿದ್ದರು. ಅವತ್ತು ಎಲ್ಲರಿಗೂ ಸರ್ವಾನುಮತದಿಂದ 10ನೇ ತಾರೀಕು ನಾವೆಲ್ಲರೂ ವಿಧಾನಸೌಧ ಮುತ್ತಿಗೆ ಹಾಕೋಣ, ಪಕ್ಷಾತೀತವಾಗಿ ಎಲ್ಲರೂ ಬೆಂಬಲ ಕೊಡಬೇಕು ಅಂತೇಳಿ ಆ ಪ್ರಕಾರವಾಗಿ ಅವತ್ತಿಂದ ಇವತ್ತಿನವರೆಗೂ ನಾನು ಎಲ್ಲ ಜಿಲ್ಲೆಗಳ ಪ್ರವಾಸ ಮಾಡಕತ್ತೀನಿ. ಈಗಾಗಲೇ ಕೊಪ್ಪಳ ಜಿಲ್ಲೆ, ಗದಗ ಜಿಲ್ಲೆ, ಚಿಕ್ಕೋಡಿ ಜಿಲ್ಲೆ, ಬೆಳಗಾವಿ ಜಿಲ್ಲೆ, ರಾಯಚೂರು ಜಿಲ್ಲೆ, ಗುಲ್ಬರ್ಗ ಜಿಲ್ಲೆ, ಯಾದಗಿರಿ ಜಿಲ್ಲೆ ಎಲ್ಲ ಜಿಲ್ಲೆ ಪೂರ್ವ ಸಭೆ ಮಾಡೀವಿ. ದಾವಣಗೆರೆಯಲ್ಲಿ ಶಿವಶಂಕರ್ ಅವರು ಒಂದು ಸಭೆ ಕರೀತಾರೆ. ಇವತ್ತು ಸಾಯಂಕಾಲ ಹಾವೇರಿ ಜಿಲ್ಲೆ ಇದೆ, ನಾಳೆ ಶಿವಮೊಗ್ಗ ಇದೆ, ನಾಳೆಯಿಂದ ಧಾರವಾಡ ಜಿಲ್ಲೆಯ ಎಲ್ಲ ತಾಲೂಕುಗಳಿಗೂ ನಾನು ಪ್ರವಾಸ ಮಾಡ್ತೀನಿ. 1ನೇ ತಾರೀಕಿಂದ ಬೆಳಗಾವಿ ಜಿಲ್ಲೆಯ ಸುಮಾರು 18 ತಾಲೂಕುಗಳಿಗೂ ಪ್ರವಾಸ ಮಾಡಿ ನಮ್ಮ ಜನರ ಬಳಿಗೆ ಮತ್ತೆ ಹೋಗ್ತೀನಿ. ನೀವು 4 ವರ್ಷಗಳ ಬೆಂಬಲ ಕೊಟ್ಟಿರಿ, ಈಗಲೂ ಬೆಂಬಲ ಕೊಡಬೇಕು ಅಂತೇಳಿ. ಒಟ್ಟಾರೆ ಪ್ರತಿಭಟನೆ ಸ್ವರೂಪ ಏನಪ್ಪ ಅಂದರೆ, ಲಕ್ಷಾಂತರ ಪಂಚಮಸಾಲಿಗಳು ತಮ್ಮ ತಮ್ಮ ಸ್ವಂತ ವಾಹನ ಮೂಲಕವಾಗಿ ಅಥವಾ ಬೇರೆ ವಾಹನಗಳ ಮೂಲಕವಾಗಿ ಲಕ್ಷಾಂತರ ಸಂಖ್ಯೆಯಲ್ಲಿ ನೀವು ಬರಬೇಕು. ಇದರ ಮುಂದಾಳತ್ವ ನಮ್ಮ ಪಂಚಮಸಾಲಿ ಅಡ್ವೊಕೇಟ್ ಪರಿಷತ್ತಿನ ಮುಂದಾಳತ್ವ ಇರುತ್ತೆ. ಮತ್ತು 5,000ಕ್ಕಿಂತ ಹೆಚ್ಚು ನಮ್ಮ ಪಂಚಮಸಾಲಿ ರೈತರು ಟ್ಯಾಕ್ಟರಿ ರ್ಯಾಲಿ ಮುಖಾಂತರವಾಗಿ ಹೋರಾಟ ಮಾಡಬೇಕು ಅಂತೇಳಿ ಈ ಮೂಲಕವಾಗಿ ತೀರ್ಮಾನ ಮಾಡಲಾಗಿದೆ. ಈಗಾಗಲೇ ನಮ್ಮ ದಾವಣಗೆರೆ ಜಿಲ್ಲೆಯ ರೈತ ಬಾಂಧವರಿಗೆ ಬರಲಿಕ್ಕೋಸ್ಕರವಾಗಿ ನಿಮಗೆ ದೂರ ಆಗುತ್ತೆ ಬೆಳಗಾವಿವರೆಗೆ, ಹಾಗಾಗಿ ನಿಮ್ಮ ಟ್ಯಾಕ್ಟ್ರಿಗೆ ನಾನೇ ಸ್ವತಃ ಇಂಧನ ಸೇವೆ ಮಾಡ್ತೀವಿ ಅಂತೇಳಿ ನಮ್ಮ ಅಜಯ್ ಕುಮಾರ್ ಅವರು ಸಹ ಇವತ್ತು ವಾಗ್ದಾನ ಮಾಡಿದ್ದಾರೆ. ಮತ್ತೊಬ್ಬರು ಸಹ ಆ ಡ್ರೈವರಿಗೆ ಏನು ಬೇಕು ಅವ್ರಿಗೆ ನಾನು ಒಂದು ದಿನದ ಭತ್ಯೆನೇ ಕೊಡ್ತೀವಿ ಅಂತ ವಾಗ್ದಾನ ಮಾಡಿದ್ದಾರೆ. ನಮ್ಮ ಗದಗ ಜಿಲ್ಲೆಯಲ್ಲಿ ಸಹ ನಮ್ಮ ಮೀಸಲಾತಿ ಹೋರಾಟ ಸಮಿತಿಯ ಮಹಾಪೋಷಕರಾಗಿರ್ತಕ್ಕಂಥ ಸಿ.ಸಿ. ಭಟ್ರು ಆ ಜಿಲ್ಲೆಯಿಂದ ಬರುವಂಥ ಜನರಿಗೆ ಏನು ಸಹಾಯ ಮಾಡ್ತೀನಿ ನಾನು ಮಾಡ್ತೀನಿ ಅವರೆಂದರೆ, ನಿನ್ನೆ ಬೆಳಗಾವಿ ಜಿಲ್ಲೆಯ ಒಬ್ಬ ಸಂಜಯ್ ಬಾವಿಯವರು ಪ್ರಸಾದ ವ್ಯವಸ್ಥೆಗೆ ಏನು ಬೇಕು ಎಲ್ಲ ತರಕಾರಿಯನ್ನು ಕೊಡ್ತು ಅವರಂದಿದ್ದಾರೆ. ಒಟ್ಟಾರೆ ಎಲ್ಲ ಕಡೆಯಿಂದ ಜನ ಬರಲಿಕ್ಕೆ ತಯಾರಾಗಿದ್ದಾರೆ. ಅದಕ್ಕೋಸ್ಕರವಾಗಿ ದಾವಣಗೆರೆ ಅಂದರೆ ಪಂಚಮಸಾಲಿ ಸಮಾಜದ ಒಂದು ನಿರ್ಣಾಯಕ ಸ್ಥಳ ಇದು. ಇಲ್ಲಿ ಏನೇ ಆದರೂ ಸಹ ಕ್ರಾಂತಿಕಾರಕವಾದಂಥ ಸ್ಥಳ. ಹಿಂದೆ ಪಾದಯಾತ್ರೆ ಮಾಡಿದ ಮೇಲೆ ಸರ್ಕಾರಗಳು, ಮಾಧ್ಯಮದವರು ಮೌನವಿದ್ದಂಥ ಸಂದರ್ಭದಲ್ಲಿ ದಾವಣಗೆರೆ ಜಿಲ್ಲೆಯಲ್ಲಿ ಯಾವಾಗ ಹೋರಾಟ ಹರಿಹರಕ್ಕೆ ಯಾವಾಗ ನಾವು ಪಾದಯಾತ್ರೆ ಬಂತು, ಯಾವಾಗ ಶಿವಶಂಕರ್ ಲಕ್ಷಾಂತರ ಜನ ಕೂಡಿದರು, ಅವತ್ತೇನು ಉಗ್ರ ಹೋರಾಟ ಕರೆ ಕೊಟ್ವಿ, ಅವತ್ತಿಂದ ನಮ್ಮ ಹೋರಾಟ ಇನ್ನಷ್ಟು ಉಗ್ರಗೊಳ್ತು. ನಮ್ಮ ಹೋರಾಟಕ್ಕೆ ಮಾಡಿದ ಸರ್ಕಾರ ವರದಿ ಪಡ್ಕೊಳ್ಳಿಕ್ಕೆ ಒಂದು ಆಯೋಗವನ್ನು ರಚನೆ ಮಾಡ್ತು ಜಯಪ್ರಕಾಶ್ ಹೆಗಡೆ ಮುಖಾಂತರವಾಗಿ. ಸುಮಾರು 18 ಜಿಲ್ಲೆಯಲ್ಲಿ ವರದಿ ಮಾಡಿ ವರದಿ ಕೊಟ್ಟಿದ್ದಾರೆ, ಮಧ್ಯಂತರ ವರದಿ ಇದೆ. ಆಗ ಈ ಸರ್ಕಾರ ಕೊನೆಯ ಪಕ್ಷ 2 ವರ್ಷ ಆಯಿತು, ಉಳಿದಿದ್ದನ್ನು ವರದಿ ಪಡ್ಕೊಳಕ್ಕೆ ಇವ್ರಿಗೆ ಅವಕಾಶ ಐತಿ. ಮಾನ್ಯ ಮುಖ್ಯಮಂತ್ರಿಯವ್ರ ಬಾಯಲ್ಲೇ ಬಂತು, ನಾನು ಮನಸ್ಸು ಮಾಡಿದ್ರೆ ಒಂದಿಂದ ವರದಿ ಪಡ್ಕೊಳ್ತೀನಿ ಅಂತೇಳಿ. ಒಂದಿಂದ ವರದಿ ಪಡ್ಕೊಳ್ಳುವಂಥ ಮುಖ್ಯಮಂತ್ರಿಗಳು ಈ ಒಂದು ಮೀಸಲಾತಿ ಹೋರಾಟವನ್ನು 2 ವರ್ಷಗಳ ಕಾಲ ವಿಳಂಬ ಮಾಡುವಂತ ನೋಡಿದರೆ ಎಲ್ಲೇ ಒಂದು ಕಡೆ ನಮ್ಮ ಸಮಾಜದ ಬಗ್ಗೆ ಅವ್ರಿಗೆ ಕಳಕಳಿ ಇದೆಯೋ ಇಲ್ಲವೋ ಅಂತ ಅನುಮಾನ ವ್ಯಕ್ತವಾಗ್ತಾಯಿದೆ. ಆ ಕಾರಣಕ್ಕೋಸ್ಕರವಾಗಿಯೇ ರಾಜ್ಯದ ಮುಖ್ಯಮಂತ್ರಿ ಹೇಳಕ್ಕೆ ಇಚ್ಛೆ ಪಡ್ತೀನಿ, ಪಂಚಮಸಾಲಿ ಮೀಟಿಂಗ್ ಮಾಡಿದ ತಕ್ಷಣ ಮರುದಿವಸ ನೀವು ಒಳ ಮೀಸಲಾತಿ ಸಭೆ ಕರೆದ್ರಿ. ಅವತ್ತೇನು ಹೇಳಿದ್ರಿ? ನೀತಿ ಸಮಿತಿ ಬಗ್ಗೆ ಪ್ರಶ್ನೆನೇ ಬರಲಿಲ್ಲ. ಕೂಡಲೇ ನೀವು ಸಾಯಂಕಾಲ ಕ್ಯಾಬಿನೆಟ್ ಮೀಟಿಂಗ್ ಮಾಡ್ಕೊಂಡು 3 ತಿಂಗಳು ವರದಿ ಪಡ್ಕೊಳ್ತೀವಿ ಅಂತೇಳಿ ಕ್ಯಾಬಿನೆಟಲ್ಲಿ ನಿರ್ಧಾರ ಮಾಡ್ತೀರಿ. ಪಂಚಮಸಾಲಿ ಮೀಟಿಂಗ್ ಮಾಡಿದಾಗ ನೀತಿ ಸಮಿತಿ ನೆಪ ಹೇಳ್ತೀರಿ. ಇದು ಒಂದು ರೀತಿ ತಪ್ಪಲ್ವಾ? ಎಲ್ಲ ಸಮುದಾಯಗಳನ್ನು ಸಮಾನವಾಗಿ ಕಾಣೋದು ಜವಾಬ್ದಾರಿ ನಿಮ್ಮ ಮೇಲಿದೆ. ನಾವು ಮೀಟಿಂಗ್ ಕರೆದಾಗ ನೀತಿ ಸಮಿತಿ ಐತಿ, ಏನೂ ತೀರ್ಮಾನ ಮಾಡೋಕ್ಕಾಗಲ್ಲ ಅಂದ್ರಿ. ಮರುದಿನ ಒಳ ಮೀಸಲಾತಿ ಬಗ್ಗೆ ಕ್ಯಾಬಿನೆಟ್ ಮೀಟಿಂಗ್ ಮಾಡಿ 3 ತಿಂಗಳು ವರದಿ ಪಡ್ಕೊಳ್ತೀವಂದ್ರಿ. ಈ ರೀತಿ ಮಾಡೋದು ಬೇಡ. ನಿಮ್ಮ ಸರ್ಕಾರ ಬರಲಿಕ್ಕೆ ಅಲ್ಪಸಂಖ್ಯಾತರು, ದಲಿತ ವರ್ಗ, ಹಿಂದುಳಿದವರು ಎಷ್ಟು ಕಾರಣನೋ ಲಿಂಗಾಯತರು ಅಷ್ಟು ಕಾರಣ ಇದೆ ಅಂತ ಸತ್ಯನ ಅರ್ಥ ಮಾಡ್ಕೊಳ್ಬೇಕು. ಆಫ್ಟರ್ ವೀರೇಂದ್ರ ಪಾಟೀಲ್ ನಂತರದಲ್ಲಿ ಸುಮಾರು 36 ಜನ ಲಿಂಗಾಯತರು ಶಾಸಕರಿದ್ದಾರೆ. ಅದು 50% ಪಂಚಮಸಾಲಿ ಶಾಸಕರಿದ್ದಾರೆ. ಈ ಎಲ್ಲ ಗೌರವ ಇಟ್ಕೊಂಡು, ಎಲ್ಲ ಕೃತಜ್ಞತೆ ಇಟ್ಕೊಂಡು ಈ ಸಮಾಜಕ್ಕೆ ನ್ಯಾಯ ಕೊಡುವಂಥ ಕೆಲಸವನ್ನು ಮಾನ್ಯ ಮುಖ್ಯಮಂತ್ರಿ ಮಾಡಬೇಕು. ಅವತ್ತೇನು ಬೆಳಗಾವಿ ರ್ಯಾಲಿಗೆ ಹೋಗ್ತೀವಿ, ಬರುವಂಥ ಈ ಸಾರಿ ಯಾವುದೇ ನಾವು ಸಮಾವೇಶ ಮಾಡೋಕ್ಕೋಗಲ್ಲ. ನೇರವಾಗಿಯೇ 10ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ಮಂಗಳವಾರ ದಿವಸ ನೇರವಾಗಿ ವಿಧಾನಸೌಧ ಮುತ್ತಿಗೆ ಹಾಕ್ತೀವಿ. ನಮ್ಮ ವಾಹನಗಳನ್ನು ತಡೆಯುವಂಥ ಪ್ರಯತ್ನವನ್ನು, ನಮ್ಮ ಟ್ರ್ಯಾಕ್ಟರ್ಗಳನ್ನು ತಡೆಯುವಂಥ ಪ್ರಯತ್ನವನ್ನು ಯಾವ ಕಾರಣಕ್ಕೂ ಸರ್ಕಾರ ದುಸ್ಸಾಹಸ ಮಾಡಬಾರ್ದು. ಮುಕ್ತವಾಗಿ ನಾವು ಶಾಂತಿಯುತ ಪ್ರತಿಭಟನೆ ಮಾಡ್ತೀವಿ, ಅಹಿಂಸಾತ್ಮಕ ಪ್ರತಿಭಟನೆ ಮಾಡ್ತೀವಿ. ಅಂದು ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಇದ್ದಾಗೂ ವಿಧಾನಸೌಧ ಮುತ್ತಿಗೆ ಹಾಕಿದ್ದೀವಿ. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗೂ ಸುವರ್ಣ ವಿಧಾನಸೌಧ ಮುಂದೆ ರಾಜ್ಯ ಮಟ್ಟ ಉಪವಾಸ ಸತ್ಯಾಗ್ರಹ ಮಾಡಿದ್ವಿ. ಬಸವರಾಜ ಬೊಮ್ಮಾಯಿ ಇದ್ದಾಗೂ ಸಹ ನಾವು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋ ಪ್ರಯತ್ನ ಮಾಡೀವಿ. ಸಿದ್ದರಾಮಯ್ಯವ್ರು ಮುಖ್ಯಮಂತ್ರಿ ಆದ ಕಳೆದ ಬಾರಿ ಮುತ್ತಿಗೆ ಹಾಕೋ ಪ್ರಯತ್ನ ಪಟ್ಟಾಗ ಅವರೇ ನಮ್ಮನ್ನು ಕರೆದು ಮಾತುಕತೆ ಮಾಡಿದ್ರು. ಈಗಲೂ ನಿಮಗೆ ಕಾಲ ಮಿಂಚಿಲ್ಲ. ಹೆಂಗೆ ನೀವು ದಲಿತ ಬಂಧುಗಳಿಗೆ ಕ್ಯಾಬಿನೆಟ್ ಮೀಟಿಂಗಲ್ಲಿ 3 ತಿಂಗಳ ವರದಿ ತಗೊಂತೀರಂತ ಏನು ನಿರ್ಧಾರ ಮಾಡಿದ್ರಿ, ಅಂಥವು ಏನಾದರೂ ಭರವಸೆ ಕೊಡೋದು ಕೆಲಸ ಮಾಡಿರಿ ನಮ್ಮ ಸಮಾಜಕ್ಕೂ. ಕೊನೆ ಪಕ್ಷ ಸೆಂಟ್ರಲ್ OBC ಶಿಫಾರಸ್ ಮಾಡಿರಿ, ನಾವು ಮತ್ತೆ ಕೇಂದ್ರ ಸರ್ಕಾರಕ್ಕೂ ಹೋರಾಟ ಮಾಡಿ ನ್ಯಾಯ ಪಡ್ಕೊಳ್ತೀವಿ.
ಈ ರೀತಿಯಾದರೂ ಸಹ ಸೌಜನ್ಯಕ್ಕಾದರೂ ಈ ಸಮಾಜಕ್ಕೆ ಸ್ಪಂದಿಸುವ ಕೆಲಸವನ್ನು ಮಾನ್ಯ ಮುಖ್ಯಮಂತ್ರಿ ಮಾಡಬೇಕೆನ್ನುವಂಥ ಆಗ್ರಹವನ್ನು ಈ ಮೂಲಕ ಹೇಳಕ್ಕೆ ಇಚ್ಛೆಪಡ್ತಾ, ಹಾಗಾಗಿ ಈ ದಾವಲ ಮನಸ್ಥಿತಿಗಳು ಬದಲಾವಣೆ ಆಗ್ಬೋದು, ಆದರೆ ಗುರುಗಳಾದಂಥ ಏನೋ ನಾವು ಹೋರಾಟ ಮಾಡಕತ್ತೀವಿ, ಆ ಹೋರಾಟಕ್ಕೆ ದಡ ಮುಟ್ಟಿಸೋ ಪ್ರಯತ್ನವನ್ನು ನಾವು ಮಾಡಲೇಬೇಕಾಗುತ್ತೆ. ಅದಕ್ಕೆ ನೀವೆಲ್ಲ ಪಂಚಮಸಾಲಿಗಳು, ದೀಕ್ಷೆ ಲಿಂಗಾಯತರು, ಮಲೆಗೌಡ ಲಿಂಗಾಯತರು, ಗೌಡ ಲಿಂಗಾಯತರು, ಚತುರ್ಥ ಲಿಂಗಾಯತರು ಪ್ರತಿ ಹಳ್ಳಿಯಿಂದ ನಿಮ್ಮ ನಿಮ್ಮ ಸ್ವಂತ ವಾಹನ ಮೂಲಕವಾಗಿ ಸುವರ್ಣ ವಿಧಾನಸೌಧಕ್ಕೆ ನೀವೆಲ್ಲರೂ ಸಹ ಬರಬೇಕು. ನಮ್ಮ ಸಮುದಾಯದ ಬಹುತೇಕ ಬೆಳಗಾವಿ ಮತ್ತು ಧಾರವಾಡ ಅಕ್ಕಪಕ್ಕದಲ್ಲಿ ಹೆಚ್ಚು ಟ್ಯಾಕ್ಟ್ರಿ ಬರಲಿಕ್ಕೆ ಅನುಕೂಲ ಆಗುತ್ತೆ. ನಿಮ್ಮ ಸ್ವಂತ ಟ್ಯಾಕ್ಟ್ರಿಗಳ ಮೂಲಕ, ಕಬ್ಬಿನ ಸೀಸನ್ ಇದೆ, ಒಂದು 4 ಟ್ಯಾಕ್ಟ್ರಿ ಇದೆ, 3 ಟ್ಯಾಕ್ಟ್ರಿ ನೀವು ಕಬ್ಬಿಗೆ ಕಳಿಸ್ತೀರಿ, ಒಂದು ಟ್ಯಾಕ್ಟ್ರಿ ಅದು ಸಹ ನೀವು ತೀರ್ಕೊಂಡು ನೀವೆಲ್ಲ ಬಂದು ಸರ್ಕಾರಕ್ಕೆ ಹಕ್ಕೊತ್ತಾಯ ಮಾಡುವಂಥ, ಸರ್ಕಾರವನ್ನು ಬಡಿದೆಬ್ಬಿಸುವಂಥ, ನಮ್ಮ ಹಕ್ಕನ್ನು ಪಡೆದುಕೊಳ್ಳೋ ಪ್ರಯತ್ನ ಮಾಡಬೇಕು. ನಮ್ಮ ಮೀಸಲಾತಿ ಹೋರಾಟ ಯಾವುದೇ ವ್ಯಕ್ತಿ ವಿರುದ್ಧ ಅಲ್ಲ, ಯಾವುದೇ ಪಕ್ಷದ ವಿರುದ್ಧವಲ್ಲ, ಯಾವುದೇ ಸರ್ಕಾರ ವಿರುದ್ಧ ಅಲ್ಲ, ನಮ್ಮ ಸಮಾಜದ ಜನರ ಪರವಾಗಿರ್ತಕ್ಕಂಥ ಹೋರಾಟ. ನಾವು ಯಾವುದೇ ಸರ್ಕಾರ ಇರಲಿ, ಯಾವುದೇ ಪಕ್ಷ ಇರಲಿ, ಯಾವುದೇ ವ್ಯಕ್ತಿ ಇರಲಿ, ಒಂದು ವೇಳೆ ನಮ್ಮ ಜನಾಂಗದವರೇ ನಾಳೆ ಮುಖ್ಯಮಂತ್ರಿ ಆದರೂ ಮೀಸಲಾತಿ ಹೋರಾಟವನ್ನು ಕೇಳುವಷ್ಟು ಮಟ್ಟಿಗೆ ನಾವು ಬದ್ಧತೆ ಇಟ್ಕೊಂಡಿವಿ. ಇದು ನಮ್ಮ ಸ್ಪಷ್ಟವಾಗಿರ್ತಕ್ಕಂಥ ನಿಲುವು. ಆ ಕಾರಣಕ್ಕೋಸ್ಕರವಾಗಿ ಈ ಹೋರಾಟಕ್ಕೆ ಲಕ್ಷಾಂತರ ಸಂಖ್ಯೆಯಲ್ಲಿ ಪಂಚಮಸಾಲಿಗಳು ನೀವೆಲ್ಲ ಬರಬೇಕು. ಗುರುಗಳು ಏನು ಹೇಳ್ತಾರೆ ಆ ಸಂದೇಶನ ಪಾಲಿಸುವ ಪ್ರಯತ್ನವನ್ನು ಮಾತ್ರ ಮಾಡಬೇಕು ಹೊರತು ಯಾವುದೇ ರೀತಿಯಾಗಿರ್ತಕ್ಕಂಥ ಗೊಂದಲಕ್ಕೆ ಅವಕಾಶ ಮಾಡಿಕೊಡ್ದೇ ಪಂಚಮಸಾಲಿಗಳ ನಡಿಗೆ ಸುವರ್ಣ ವಿಧಾನಸೌಧ ಒಳಗಡೆಗೆ ಎನ್ನುವಂಥ ಘೋಷವಾಕ್ಯದಡಿಯಲ್ಲಿ ತಾವೆಲ್ಲ ಬರಬೇಕು ಅಂತೇಳಿ ಈ ಮಾಧ್ಯಮ ಗೋಷ್ಠಿ ಮೂಲಕ ಮನವಿ ಮಾಡಿಕೊಂಡು ಎರಡು ಮಾತನ್ನು ಮುಗಿಸ್ತೀನಿ. ನಮ್ಮ ಮೀಸಲಾತಿ ಚಳವಳಿಯ ಪ್ರಧಾನ ಕಾರ್ಯದರ್ಶಿಗಳು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.